ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜಾನು, ಇಷ್ಟು ಸ್ವೀಟ್ ನ್ಯೂಸ್ನ ನನ್ನಿಂದ ಯಾಕೆ ಮುಚ್ಚಿಟ್ಟೆ? ಅದು ತಪ್ಪಲ್ವಾ? ನಿನ್ನ ತಪ್ಪಿಗೆ ಸರಿಯಾಗಿ ಪನಿಷ್ಮೆಂಟ್ ಇದೆ ಇವತ್ತು. ನನಗೆ ಇವತ್ತು ಎಷ್ಟು ಖುಷಿಯಾಗ್ತಿದೆ ಗೊತ್ತಾ ಎಂದು ಹೇಳುತ್ತಾ ಅವಳ ಮುಖದ ತುಂಬ ಮುತ್ತಿನ ಮಳೆಗರೆದಿದ್ದ ಜ್ಯೇಷ್ಠ, ಇವತ್ತು ನಿಂಗೆ ಏನು ತರಲಿ ಜಾನು? ನನಗೆ ನೀನು ಬೇಕು, ನಿನ್ನ ಸಾನ್ನಿಧ್ಯ ಬೇಕು, ಬೇರೇನೂ ಬೇಡ ಹೇಳಿದಳು ಜನನಿ. ಜಾನು, ನಾವಿಬ್ಬರು ಮನೆಯಿಂದ ಬರಬೇಕಾದ್ರೆ ತಿಂಡಿ ಕಾಫಿ ಮುಗಿಸ್ಕೊಂಡು ಬಂದಿದ್ದೀವಿ. ನಂಗೊತ್ತು ನಿಂಗೆ ಹಸಿವಾಗ್ತಾ ಇದೆ ಅಂತ. ಅಳಿಯಂದ್ರ ಜೊತೆ ಹೋಗಿ ಏನಾದರೂ ತಿನ್ಕೊಂಡು ಬಾ, ನಾವಿಬ್ಬರು ಇಲ್ಲಿರ್ತೀವಿ ಹೇಳಿದರು ವಾರಿಜ. ಬಳಿಕ ಮಗನತ್ತ ತಿರುಗಿ ಹೇಳಿದರು, ಇನ್ನು ಸ್ವಲ್ಪ ಸ್ವಲ್ಪ ಜವಾಬ್ದಾರಿ ನೀನು ವಹಿಸ್ಕೋಬೇಕು. ಅಕ್ಕನ ಜೊತೆ ಆಸ್ಪತ್ರೆಗೆ ಹೋಗು ಅಂತ ಹೇಳಿದಾಗ ನೀನು ಯಾಕೆ ಹೋಗಲಿಲ್ಲ? ಪಾಪ ಜನನಿ ಅದೆಷ್ಟು ಅಂತ ಮಾಡ್ತಾಳೆ. ಜಾನು, ಈಗ ನೀನು ನನ್ನ ಜೊತೆ ಬರಲಿಲ್ಲ ಅಂದರೆ ಎತ್ಕೊಂಡು ಹೋಗಬೇಕಾಗುತ್ತೆ, ಆಮೇಲೆ ನನ್ನ ಬ್ಲೇಮ್ ಮಾಡಬೇಡ. ಅವನು ಹೇಳಿದಂತೆ ಮಾಡುವನೆಂದು ಗೊತ್ತಿತ್ತು ಜನನಿಗೆ. ಆದ್ದರಿಂದ ಮರುಮಾತಾಡದೆ ಅವನ ಹಿಂದೆ ಹೊರಟಳು. ಜ್ಯೇಷ್ಠ, ನಾನು ನಿನ್ನ ಜೊತೆ ಬರ್ತೀನಿ, ಆದರೆ ನನಗೆ ತಿಂಡಿ ಏನೂ ಬೇಡ, ನನಗೆ ಕುಡಿಯೋಕೆ ನೀರು ಸಾಕು. ಹಸಿವು ಅಂತ ಹೇಳಿದ ಅಣ್ಣಂಗೆ ಏನೂ ಕೊಡಿಸದೆ ತಿಂಡಿ ನನ್ನ ಗಂಟಲಲ್ಲಿ ಇಳಿಯಲ್ಲ, ಪ್ಲೀಸ್ ನನ್ನ ಬಲವಂತ ಮಾಡಬೇಡ ಪತಿಯ ಬಳಿ ಹೇಳಿದಳು ಜನನಿ. ಜಾನು, ನನಗೆ ಇವತ್ತು ತುಂಬ ಹಸಿವಾಗ್ತಾ ಇದೆ, ನಿಂಗೇನು ಬೇಡ ಅಂದಮೇಲೆ ನನಗೂ ಬೇಡ. ಡ್ರೈವರ್ ಹತ್ರ ನೀರು ತರಿಸಿಕೊಡ್ತೀನಿ ಜ್ಯೇಷ್ಠ ಬೇಸರದಿಂದಲೇ ಹೇಳಿ ಡ್ರೈವರನ್ನು ಕರೆದ. ಜ್ಯೇಷ್ಠ ತನಗೂ ಹಸಿವಾಗುತ್ತಿದೆ, ಏನೂ ಬೇಡ ಎಂದಿದ್ದು ಅವಳ ಮನಸ್ಸಿಗೆ ಸರಿಯಾಗಿ ನಾಟಿತ್ತು. ತನ್ನಿಂದಾಗಿ ಅವನು ಹಸಿದುಕೊಂಡಿರುವುದು ಅವಳಿಗೆ ಬೇಕಿರಲಿಲ್ಲ. ಜ್ಯೇಷ್ಠ ತನ್ನನ್ನು ಅದೆಷ್ಟು ಪ್ರೀತಿಸುತ್ತಿದ್ದಾನೆ, ತನಗಾಗಿ ಏನೇನೆಲ್ಲ ಮಾಡಿದ್ದಾನೆ ಎಲ್ಲವೂ ಅವಳ ಸ್ಮೃತಿಪಟಲದಲ್ಲಿ ಮೂಡಿ ಮರೆಯಾಯಿತು. ಅವಳು ಕುಳಿತಲ್ಲಿಂದ ಎದ್ದು ನಿಂತಾಗ ಅವಳಿಗೆ ತಲೆ ತಿರುಗಿ ಬಂದಂತಾಗಿತ್ತು. ಒಂದು ಕ್ಷಣ ಚೇರನ್ನು ಹಿಡಿದು ಸಾವರಿಸಿಕೊಂಡು ಬಳಿಕ ಹೇಳಿದಳು ಜ್ಯೇಷ್ಠನಲ್ಲಿ, ಹೋಗೋಣ. ಎಲ್ಲಿಗೆ? ಅವಳ ಬಳಿ ಕೇಳಿದ ಜ್ಯೇಷ್ಠ. ಏನಾದರೂ ತಿನ್ಕೊಂಡು ಬರೋಕೆ ಹೋಟೆಲ್ಗೆ ಹೋಗೋಣ ಸ್ಪಷ್ಟವಾಗಿ ಉತ್ತರಿಸಿದಳು. ಅಲ್ಲಿ ಹೋದ್ಮೇಲೆ ನಂಗೇನು ಬೇಡ ಅಂತ ಹೇಳಲ್ಲ ತಾನೆ? ಇಲ್ಲ, ನೀನೇನು ಕೊಡಿಸ್ತೀಯೋ ಅದನ್ನು ತಿಂತೀನಿ. ಬಳಿಕ ಇಬ್ಬರು ತಿಂಡಿ ತಿನ್ನಲೆಂದು ಹೋಟೆಲ್ನತ್ತ ಹೊರಟರು. ತಿಂಡಿ ತಿಂದು ಬಂದ ಬಳಿಕ ಜ್ಯೇಷ್ಠ ವೈದ್ಯರನ್ನು ಸಂಪರ್ಕಿಸಿ ಅವಳ ಅಣ್ಣ ಜಯಂತ್ನ ಕಂಡೀಷನ್ ಹೇಗಿದೆ ಎಂದು ವಿಚಾರಿಸಿಕೊಂಡಿದ್ದ. ಜಯಂತ್ ತಲೆಗೆ ಬಲವಾದ ಏಟು ಬಿದ್ದಿತ್ತು. ಪರಿಸ್ಥಿತಿ ತುಂಬಾ ಗಂಭೀರವಾಗಿತ್ತು. ವೈದ್ಯರು, ಇದು ತುಂಬಾ ಸೀರಿಯಸ್ ಕೇಸು. ಈಗಲೇ ಏನೂ ಹೇಳೋಕಾಗಲ್ಲ. ನಾವು ನಮ್ಮ ಕೈಲಾದ ಪ್ರಯತ್ನ ಮಾಡ್ತೀವಿ, ಆಮೇಲೆ ದೇವರಿಚ್ಛೆ ಎಂದು ಹೇಳಿದ್ದರು. ಅದನ್ನು ಜನನಿಯ ಮುಂದೆ ಹೇಳಲಿಲ್ಲ ಜ್ಯೇಷ್ಠ. ವೈದ್ಯರು ಟ್ರೀಟ್ಮೆಂಟ್ ಮಾಡ್ತಿದ್ದಾರೆ, ಸ್ವಲ್ಪ ಸಮಯ ತಗೋಬಹುದು, ಆದರೆ ಮೊದಲಿನಂತೆ ಆಗ್ತಾರೆ ಅಂತ ಹೇಳಿದ್ದಾರೆ ಎಂದು ಅವಳಿಗೆ ಉತ್ತರಿಸಿದ್ದ. ಅವನ ಮಾತು ಕೇಳಿ ಜನನಿ ಸಮಾಧಾನಗೊಂಡಿದ್ದಳು. ಜಯಂತ್ಗೆ ಆಕ್ಸಿಡೆಂಟ್ ಆಗಿ 3 ದಿನಗಳು ಕಳೆದಿದ್ದವು. 2 ಮೇಜರ್ ಆಪರೇಷನ್ಗಳನ್ನು ಮಾಡಿದ್ದರು. ಅವನಿಗಿನ್ನೂ ಪ್ರಜ್ಞೆ ಬಂದಿರಲಿಲ್ಲ. ಮನೆಯವರ ಆತಂಕ ಕ್ಷಣದಿಂದ ಕ್ಷಣಕ್ಕೂ ಹೆಚ್ಚಾಗುತ್ತಲೇ ಇತ್ತು.
ದುಡ್ಡು ನೀರಿನಂತೆ ಖರ್ಚಾಗಿತ್ತು. ಆಸ್ಪತ್ರೆ ಖರ್ಚೆಲ್ಲ ಜ್ಯೇಷ್ಠ ವಹಿಸಿಕೊಂಡಿದ್ದ. ಜನನಿ ಸಂಕೋಚದಿಂದ ಅವನಲ್ಲಿ, ಜ್ಯೇಷ್ಠ, ನಿನ್ನ ಋಣ ಈ ಜನ್ಮದಲ್ಲಿ ನಂಗೆ ತೀರಿಸೋಕೆ ಸಾಧ್ಯನೇ ಇಲ್ಲ ಎಂದು ಹೇಳಿದಾಗ ಜಾನು, ನಾನು ನಾವಿಬ್ರು ಒಂದೇ ಅಂತ ಅಂದ್ಕೊಂಡಿದ್ದೀನಿ. ಯಾವತ್ತೂ ಬೇರೆ ಬೇರೆ ಅಂತ ಅಂದ್ಕೊಂಡೇ ಇಲ್ಲ. ನಮ್ಮಿಬ್ಬರ ಮಧ್ಯೆ ಇಂಥ ಮಾತೆಲ್ಲ ಬರೋದು ನಂಗೆ ಇಷ್ಟ ಆಗಲ್ಲ ಎಂದು ಹೇಳಿಬಿಟ್ಟಿದ್ದ. ಆದರೂ ಜಯಂತ್ನನ್ನು ಉಳಿಸಿಕೊಳ್ಳಲು ಸಾಧ್ಯವೇ ಆಗಲಿಲ್ಲ. He's no more ಎಂದು ಹೇಳಿದಾಗ ಜನನಿಯ ದುಃಖದ ಕಟ್ಟೆ ಒಡೆದಿತ್ತು. ವಾರಿಜಾ ಅವರು ಕೂಡ ಮಗಳನ್ನು ಅಪ್ಪಿಕೊಂಡು ಅಳುತ್ತಿದ್ದರು. ಈ 3 ದಿನಗಳಲ್ಲೂ ಸರಿಯಾಗಿ ಊಟ ನಿದ್ದೆ ಇಲ್ಲದೆ ಬಾಡಿ ಬಸವಳಿದು ಹೋಗಿಬಿಟ್ಟಿದ್ದಳು ಜನನಿ. ಮೇಲಿಂದ ಮೇಲೆ ಕಹಿ ಘಟನೆಗಳು ಒಂದರ ಮೇಲೊಂದು ಅಪ್ಪಳಿಸಿದಂತೆ ಬಂದಿದ್ದವು. ಕೊನೆಯದಾಗಿ ಅಣ್ಣ ತಿಂಡಿ ಕೇಳಿದ್ದ. ಅದನ್ನ ಕೊಡಿಸದೆ ಕಳಿಸಿಬಿಟ್ಟೆನಲ್ಲ ಎಂಬ ನೋವು ಅವಳಿಗೆ ಪ್ರತಿಕ್ಷಣವೂ ಬಾಧಿಸುತ್ತಿತ್ತು. ಅವಳನ್ನು ಸಮಾಧಾನ ಪಡಿಸಲು ಜ್ಯೇಷ್ಠ ತಾನು ಕಲಿತ ವಿದ್ಯೆಗಳನ್ನೆಲ್ಲ ಖರ್ಚು ಮಾಡಬೇಕಾಗಿ ಬಂದಿತ್ತು. ಅವಳನ್ನು ಮನೆಯಲ್ಲೇ ಬಿಟ್ಟರೆ ಬೇಡದ ವಿಚಾರಗಳನ್ನು ಯೋಚಿಸುತ್ತಾ ಕುಳಿತು ಮನಸ್ಸು ಹಾಳು ಮಾಡಿಕೊಳ್ಳುತ್ತಾಳೆ ಎಂದು ಜ್ಯೇಷ್ಠ ತನ್ನೊಂದಿಗೆ ದಿನಾ ಅವಳನ್ನು ಆಫೀಸಿಗೆ ಕರೆದುಕೊಂಡು ಹೋಗುತ್ತಿದ್ದ. ದಿನಗಳು ಉರುಳಿದವು. ನೋಡು ನೋಡುತ್ತಿದ್ದಂತೆಯೇ ಮುಂದಿನ ತಿಂಗಳು 24ನೇ ತಾರೀಖು ಬಂದೇ ಬಿಟ್ಟಿತ್ತು. ಅಂದು ಸಂಜೆ ಅವಳ ಗೆಳತಿ ರಚನಾಳ ರಿಸೆಪ್ಷನ್ ಇತ್ತಲ್ಲ. ಜನನಿ ಮತ್ತು ಜ್ಯೇಷ್ಠ ಇಬ್ಬರೂ ಸಂಜೆ ರಿಸೆಪ್ಷನ್ಗೆ ಹೋಗಿ ಬಂದಿದ್ದರು. ರಚನಾ ಅಂದು ರಾತ್ರಿ ಅಲ್ಲೇ ಉಳಿದುಕೊಳ್ಳಲು ಎಷ್ಟು ಒತ್ತಾಯ ಮಾಡಿದರೂ ಜನನಿ ಉಳಿದುಕೊಳ್ಳಲು ಒಪ್ಪಿರಲಿಲ್ಲ. ಅವಳ ಅಣ್ಣ ಹೋದ ಮೇಲೆ ತುಂಬಾ ಬಡವಾಗಿ ಬಿಟ್ಟಿದ್ದಾಳೆ ಗೆಳತಿ ಎಂದು ಅನಿಸಿತು ರಚನಾಗೆ. ರಾತ್ರಿ ಬಂದು ಮಲಗುವಾಗಲೂ ತುಂಬಾ ಲೇಟಾಗಿ ಹೋಗಿತ್ತು. ಮರುದಿನ ಬೆಳಗ್ಗೆ ಬೇಗ ಏಳ ಹೊರಟಾಗ ಜನನಿಗೆ ತಲೆ ಸುತ್ತಿದಂತಾಗಿತ್ತು. ಸರಿಯಾಗಿ ನಿದ್ದೆ ಆಗದ ಕಾರಣವೆಂದುಕೊಂಡು ಎದ್ದು ವಾಶ್ ರೂಮಿಗೆ ಹೊರಟಿದ್ದಳು. ಹೊಟ್ಟೆಯಲ್ಲಿ ಏನೋ ಸಂಕಟ, ವಾಕರಿಕೆ ಬಂದಂತೆ ಆಗುತ್ತಿತ್ತು. ಜಾನು, ನೀನು ನಿನ್ನ ಹೆಲ್ತ್ ಬಗ್ಗೆ ತುಂಬಾ ನೆಗ್ಲೆಕ್ಟ್ ಮಾಡ್ತಾ ಇದ್ದೀಯಾ. ಹೀಗೆ ಮಾಡಿದ್ರೆ ನಿನ್ನ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಬೇಕಾಗುತ್ತೆ. ಜಾನು, ಇವತ್ತಿಂದ ನೀನು ನಾನು ಹೇಳಿದ ಹಾಗೆ ಕೇಳಲೇಬೇಕು. ನಾನು ಕೊಟ್ಟಿದ್ದೆಲ್ಲ ತಿನ್ಬೇಕು. ಇಲ್ಲಾಂದ್ರೆ ನಾನು ನಿನ್ನ ಹಾಗೆ ಹಠ ಮಾಡ್ಕೊಂಡು ಕೂತ್ಕೋತೀನಿ ಎಂದು ಮೊದಲ ಬಾರಿಗೆ ಅವಳ ಮೇಲೆ ರೇಗಿ ಬಿಟ್ಟಿದ್ದ ಜ್ಯೇಷ್ಠ. ಬೆಳಗಿನ ತಿಂಡಿಗೆ ಇಡ್ಲಿ ವಡೆ ಮಾಡಿದ್ದರು. ತಿಂಡಿ ತಿಂದು 10 ನಿಮಿಷವಾಗುತ್ತಲೇ ತಿಂಡಿ ತಿಂದದ್ದೆಲ್ಲ ವಾಂತಿಯಾಗಿ ಬಿಟ್ಟಿತ್ತು ಜನನಿಗೆ. ತುಂಬಾ ಸುಸ್ತಾಗಿ ಬಿಟ್ಟಿದ್ದಳು. ಜ್ಯೇಷ್ಠ ಅವಳ ಬೆನ್ನು ನೀವುತ್ತಾ ಹೇಳಿದ, ನೀನೀಗ ಮಲಗಿ ರೆಸ್ಟ್ ಮಾಡು. ಆಮೇಲೆ ಲೇಟಾಗಿ ಮದುವೆಗೆ ಹೋಗಿ ಬರೋಣ. ಅವಳಿಗೆ ಹಸಿವು ತಡೆಯಲಾಗುತ್ತಿಲ್ಲ. ತಿಂದರೆ ವಾಂತಿಯಾಗುತ್ತಿತ್ತು. ಸಿರಿಯವರು ಒಂದು ಸ್ಪೂನ್ ನಿಂಬೆ ರಸಕ್ಕೆ 2 ಸ್ಪೂನ್ ನೀರು ಸೇರಿಸಿ ಸ್ವಲ್ಪ ಉಪ್ಪು ಹಾಕಿ ಕದಡಿ ಅವಳಿಗೆ ಕೊಟ್ಟರು. ನಿಂಗೆ ಪಿತ್ತ ಆಗಿರ್ಬೇಕು, ಇದನ್ನು ಕುಡಿ, ಸರಿ ಹೋಗುತ್ತೆ. ಅದನ್ನು ಕುಡಿದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದ ಮೇಲೆ ಜನನಿಗೆ ಸರಿ ಹೋಗಿತ್ತು. ಜ್ಯೇಷ್ಠನೊಂದಿಗೆ ಗೆಳತಿಯ ಮದುವೆಗೆ ಹೋಗಿದ್ದಳು. ಲೇಟಾಗಿ ಬಂದ ಗೆಳತಿಯನ್ನು ಕಾಣುತ್ತಲೇ ಅಸಮಾಧಾನದಿಂದಲೇ ಹೇಳಿದ್ದಳು ರಚನಾ, ಇನ್ನು ಸ್ವಲ್ಪ ಲೇಟಾಗಿ ಬರ್ಬೇಕಾಗಿತ್ತು, ಇಷ್ಟು ಬೇಗ ಯಾಕೆ ಬಂದ್ರಿ? ಸಾರಿ ರಚ್ಚು, ನಂಗೆ ಹೆಲ್ತ್ ಅಪ್ಸೆಟ್ ಆಗಿದೆ. ಇವತ್ತು ಬರೋಕೆ ಆಗುತ್ತೋ ಇಲ್ವೋ ಅಂತ ಇದ್ದೆ. ಬರಲೇಬೇಕು ಅಂತ ಹಠ ಮಾಡ್ಕೊಂಡು ಬಂದಿರೋದು ಗೆಳತಿಗೆ ಹೇಳಿದಳು. ಸಾರಿ ಜಾನು, ನಂಗೆ ಗೊತ್ತಿರಲಿಲ್ಲ. ನೀವಿಬ್ರು ಬಂದ್ರಲ್ಲ ಅದೇ ಸಂತೋಷ. ಅವಳ ಆರೋಗ್ಯ ಸರಿ ಇಲ್ಲವೆಂದು ಗೊತ್ತಾಗುತ್ತಲೇ ಗೆಳತಿಯ ಕ್ಷಮೆ ಯಾಚಿಸಿದಳು ರಚನಾ. ಅಂದು ಮಧ್ಯಾಹ್ನ ಊಟಕ್ಕೆ ಜ್ಯೇಷ್ಠನ ಪಕ್ಕದಲ್ಲಿ ಒಂದು ಬದಿಯಲ್ಲಿ ಕುಳಿತಿದ್ದಳು ಜನನಿ. ಅನ್ನದ ವಾಸನೆ ಬರುತ್ತಲೇ ಅವಳಿಗೆ ಮತ್ತೆ ವಾಕರಿಕೆ ಬಂದುಬಿಟ್ಟಿತ್ತು. ಅವಳು ಜ್ಯೇಷ್ಠನ ಬಳಿ ಹೇಳಿದಳು.
ನೀನು ಊಟ ಮಾಡ್ಕೊಂಡು ಬಾ. ನಂಗೆ ಅನ್ನದ ಸ್ಮೆಲ್ ತಡೆಯೋಕೆ ಆಗ್ತಾ ಇಲ್ಲ, ವಾಂತಿ ಬಂದಂಗೆ ಅನ್ನಿಸ್ತಾ ಇದೆ. ನನ್ನಿಂದಾಗಿ ಇವರೆಲ್ಲರ ಊಟ ಹಾಳಾಗೋದ್ಬೇಡ. ನಾನು ಆ ಕಡೆ ಹೋಗಿರ್ತೀನಿ. ಊಟದ ಹಾಲ್ನಿಂದ ಎದ್ದು ಬೇರೆ ಕಡೆ ಹೊರಟಳು ಜನನಿ. ಅವಳಿಗೆ ತಡೆಯಲು ಸಾಧ್ಯವಾಗಲಿಲ್ಲ. ವಾಶ್ರೂಮ್ನತ್ತ ಓಡಿಕೊಂಡು ಹೋಗಿ ವಾಂತಿ ಮಾಡಿಬಿಟ್ಟಿದ್ದಳು. ಜ್ಯೇಷ್ಠನ ಊಟವಾಗುತ್ತಿದ್ದಂತೆ ರಚನಾಗೆ ಹೇಳಿ ಇಬ್ಬರೂ ಮನೆ ಕಡೆ ಹೊರಟರು. ಮದುವೆ ಮುಗಿಸಿಕೊಂಡು ಮನೆಗೆ ಬೇಗ ಬಂದ ಮಗ ಮತ್ತು ಸೊಸೆಯನ್ನು ಕಂಡು ಸಿರಿಯವರು ವಿಚಾರಿಸಿಕೊಂಡರು. ಈಗ ಹೇಗಿದ್ದೀಯಮ್ಮ? ತುಂಬ ಸುಸ್ತಾದವಳ ಹಾಗೆ ಕಾಣಿಸ್ತೀಯಾ? ಊಟ ಮಾಡಿದ್ಯಾ ಇಲ್ವಾ? ಏನಾಗ್ತಿದೆ ನಿಂಗೆ? ಅಮ್ಮ, ಏನಾಗ್ತಿದೆ ಅಂತ ನಂಗೆ ಹೇಳೋಕೆ ಆಗ್ತಿಲ್ಲ. ಅನ್ನದ ಸ್ಮೆಲ್ ತಡ್ಕೊಳ್ಳೋಕೆ ಆಗ್ತಾ ಇಲ್ಲ. ವೊಮಿಟ್ ಆಗ್ತಾನೇ ಇದೆ. ಆಗ ಬೆಳಿಗ್ಗೆ ನೀವು ಮಾಡಿಕೊಟ್ರಲ್ಲ, ಹಾಗೆ ನಿಂಬೆಹಣ್ಣಿನ ಜ್ಯೂಸ್ ಮಾಡಿಕೊಡಿ. ಹುಳಿ ತಿನ್ಬೇಕು ಅನ್ನಿಸುತ್ತೆ, ಸಿಹಿ ಬೇಡ. ತುಂಬ ಸುಸ್ತಾಗ್ಬಿಟ್ಟಿದ್ದೀನಿ, ಮಲ್ಕೋಬೇಕು ಅನ್ನಿಸ್ತಾ ಇದೆ. ಅಮ್ಮ, ಅವಳಿಗೆ ಹಣ್ಣೇನಾದ್ರೂ ಕಟ್ ಮಾಡಿ ಕೊಡೋಣ, ತುಂಬ ಸುಸ್ತಾಗ್ಬಿಟ್ಟಿದ್ದಾಳೆ, ಈಗ ಮಲಕೊಳ್ಳಿ ಎಂದು ಹೇಳುತ್ತಾ ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಹೋಗಿ ಬೆಡ್ ಮೇಲೆ ಮಲಗಿಸಿದ ಜ್ಯೇಷ್ಠ. ಬಳಿಕ ಅವಳ ಪಕ್ಕದಲ್ಲಿ ಕೂತು ಅವಳ ಹಣೆಗೆ ಸಿಹಿ ಮುತ್ತನ್ನಿತ್ತ. ಜಾನು, ನಿಂಗೆ ಏನಾಗ್ತಿದೆ ಅಂತ ನಾನೆಷ್ಟು ಆತಂಕ ಪಟ್ಟಿದ್ದೆ ಗೊತ್ತಾ ನಿಂಗೆ? ಇಷ್ಟು ಸ್ವೀಟ್ ನ್ಯೂಸನ್ನ ನನ್ನಿಂದ ಯಾಕೆ ಮುಚ್ಚಿಟ್ಬಿಟ್ಟೆ? ಅದು ತಪ್ಪಲ್ವಾ? ನಿನ್ನ ತಪ್ಪಿಗೆ ಸರಿಯಾಗಿ ಪನಿಷ್ಮೆಂಟ್ ಕೊಡ್ತೀನಿ ಇವತ್ತು. ತುಂಬ ದಿನಗಳ ಬಳಿಕ ಸಿಹಿ ಸುದ್ದಿ ಹೇಳ್ತಾ ಇದ್ದೀಯಾ. ನಂಗೆ ಇವತ್ತು ಎಷ್ಟು ಖುಷಿಯಾಗ್ತಿದೆ ಗೊತ್ತಾ, ತೋರಿಸ್ಲಾ ಎಂದು ಹೇಳುತ್ತಾ ಅವಳ ಮುಖದ ತುಂಬ ಮುತ್ತಿನ ಮಳೆಗರೆದಿದ್ದ ಜ್ಯೇಷ್ಠ. ಬಳಿಕ ಅವಳ ಪಕ್ಕದಲ್ಲಿ ಕುಳಿತು ಅವಳ ತಲೆ ನೇವರಿಸತೊಡಗಿದ. ಸಿರಿಯವರಿಗೆ ಈಗ ಅವಳ ಸ್ಥಿತಿಯ ಅರಿವಾಗಿತ್ತು. ಅವರ ಮುಖ ಮೊರದಗಲವಾಗಿತ್ತು. ಜಲಜಾ ಅವರು ಸೊಸೆಯಿಂದ ವಿಷಯ ತಿಳಿದು ಜನನಿಯ ಬಳಿ ಬಂದರು. ಸಿಹಿ ಸುದ್ದಿ ಕೇಳಿ ತುಂಬ ಸಂತೋಷ ಆಯ್ತು. ಎಷ್ಟೋ ದಿನದ ನನ್ನ ಆಸೆ ಈಗ ಈಡೇರ್ತಿದೆ. ನಾವು ಈ ಮನೆಗೆ ಬಂದಿದ್ದು ಸಾರ್ಥಕವಾಯಿತು. ಶಾಶ್ವತಿ ಬಳಿಕ ಮನೆಯಲ್ಲಿ ಮಕ್ಕಳೇ ಇಲ್ಲ. ನಿಂಗೆ ಏನೇನು ತಿನ್ಬೇಕು ಅಂತ ಅನ್ಸುತ್ತೋ ಅದೆಲ್ಲ ನನ್ನತ್ರ ಹೇಳು, ನಾನು ಮಾಡಿಕೊಡ್ತೀನಿ. ಪ್ರೀತಿಯಿಂದ ಮೊಮ್ಮಗಳನ್ನು ವಿಚಾರಿಸಿಕೊಂಡರು. ಜನನಿ ನಾಚಿ ನೀರಾಗಿಬಿಟ್ಟಿದ್ದಳು. ಅಂದ್ರೆ ಜಾನು ನೀನು ಇವನಿಗೆ ಇನ್ನೂ ಏನೂ ಹೇಳಿಲ್ವಾ? ಸ್ವೀಟ್ ತಂದ್ಕೊಟ್ಟಿಲ್ಲ ನನ್ನ ಮೊಮ್ಮಗ? ಅಜ್ಜಿಗೀಗ ಯೌವನ ಬಂದಂತಾಗಿಬಿಟ್ಟಿತ್ತು. ಜ್ಯೇಷ್ಠ ಅಜ್ಜಿಗೆ ಉತ್ತರಿಸಿದ. ಅಜ್ಜಿ, ನಂಗೆ ಈಗ್ತಾನೆ ವಿಷಯ ಗೊತ್ತಾಯ್ತು. ಸಂಜೆ ಡಾಕ್ಟರ್ ಹತ್ರ ಹೋಗಿ ಕನ್ಫರ್ಮ್ ಮಾಡ್ಕೊಂಡು ಬರ್ತೀವಿ. ನಾನೇನೋ ಸ್ವೀಟ್ ತಂದ್ಕೊಡ್ತೀನಿ ಅಜ್ಜಿ, ಆದ್ರೆ ನಿಮಗೆ ಶುಗರ್ ಇದೆ ಅನ್ನೋದನ್ನ ಮರೀಬೇಡಿ ನಗುತ್ತಾ ಉತ್ತರಿಸಿದ ಜ್ಯೇಷ್ಠ. ಅಷ್ಟರಲ್ಲಿ ಸಿರಿಯವರು ಅವಳಿಗೆ ನಿಂಬೆಹಣ್ಣಿನ ಜ್ಯೂಸ್ ಮಾಡಿಕೊಂಡು ಬಂದಿದ್ದರು. ನಿಂಗೆ ಏನಾದ್ರೂ ತಿನ್ಬೇಕು ಅನಿಸಿದ್ರೆ ಸಂಕೋಚ ಪಟ್ಕೋಬೇಡ, ನನ್ನತ್ರ ಹೇಳು, ನಾನು ಮಾಡಿಕೊಡ್ತೀನಿ. ನನ್ನ ಮೊಮ್ಮಗುವಿಗೆ ಯಾವ ಕೊರತೆನೂ ಆಗ್ಬಾರ್ದು. ಇಷ್ಟು ದಿನಗಳ ಬಳಿಕ ಮನೆಯಲ್ಲಿ ಸಂತೋಷದ ವಾತಾವರಣ. ಸಂಜೆ ಗೈನಿಕಾಲಜಿಸ್ಟ್ ಡಾಕ್ಟರ್ ಪೂರ್ಣಿಮಾ ಅವರ ಬಳಿ ಹೋಗಿ ತೋರಿಸಿಕೊಂಡು ಅವರಿಂದ ಸಂತೋಷದ ಸುದ್ದಿಯನ್ನು ದೃಢೀಕರಿಸಿಕೊಂಡು ಬಂದಿದ್ದರು ಜನನಿ ಮತ್ತು ಜ್ಯೇಷ್ಠ.
ಜನನಿಗೆ ಸುಸ್ತು, ಬಯಕೆ ಸಂಕಟ ಜಾಸ್ತಿ ಇತ್ತು. ಮಗಳಿಂದ ವಿಷಯ ತಿಳಿದ ವಾರಿಜಾ ಅವರು ಮಗಳನ್ನು ನೋಡಲು ಬಂದಿದ್ದರು. ಒಂದೆರಡು ದಿನಗಳ ಮಟ್ಟಿಗಾದ್ರೂ ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಬಂದೆ ಮಗಳ ಬಳಿ ಹೇಳಿದರು ವಾರಿಜಾ. ಅಮ್ಮ ಬೇಡ, ನಿಂಗೆ ನನ್ನ ಜೊತೆ ಇರ್ಬೇಕು ಅಂದ್ರೆ ನೀನೇ ಇಲ್ಲಿಗೆ ಬಂದು ಎರಡು ದಿನ ಇದ್ದು ಹೋಗು. ಅಲ್ಲಿ ಬಂದ್ರೆ ನಂಗೆ ಅಣ್ಣನ ನೆನಪು ಮತ್ತೆ ಕಾಡೋಕೆ ಶುರುವಾಗುತ್ತೆ. ನಾನಿನ್ನೂ ಆ ನೋವಿಂದ ಪೂರ್ತಿಯಾಗಿ ಹೊರಗೆ ಬಂದಿಲ್ಲಮ್ಮ. ದಯವಿಟ್ಟು ನನ್ನ ತಪ್ಪು ತಿಳ್ಕೋಬೇಡ. ಮಗಳನ್ನು ಅರ್ಥ ಮಾಡಿಕೊಂಡರು ವಾರಿಜಾ ಅವರು ಮತ್ತೇನೂ ಹೇಳಲು ಹೋಗಲಿಲ್ಲ. ಜ್ಯೇಷ್ಠನಿಗಂತೂ ಪತ್ನಿಯನ್ನು ಎಲ್ಲಿಟ್ಟರೂ ಸಾಲದು. ಹೂವಿನಂತೆ ನೋಡಿಕೊಳ್ಳುತ್ತಿದ್ದ. ಅವಳ ಬಯಕೆ ತೀರಿಸಲು ಜ್ಯೇಷ್ಠ, ಸಿರಿ, ಜಲಜ ಮೂವರು ತುದಿಗಾಲಲ್ಲಿ ನಿಂತುಕೊಂಡಿದ್ದರು. ಜ್ಯೇಷ್ಠ ದಿನಾ ಬೆಳಗ್ಗೆ ಅವಳ ಬಳಿ ಇವತ್ತು ನಿಂಗೆ ಏನ್ತರ್ಲಿ ಜಾನು ಎಂದು ಕೇಳಿದರೆ ನಂಗೆ ನೀನು ಬೇಕು, ನಿನ್ನ ಸಾನ್ನಿಧ್ಯ ಬೇಕು, ಬೇರೇನೂ ಬೇಡ ಎನ್ನುತ್ತಿದ್ದಳು. ಅತ್ತೆ ಸೊಸೆ ಇಬ್ಬರೂ ಅವಳಿಗಾಗಿ ವಿಧ ವಿಧ ತಿಂಡಿಗಳನ್ನು ಮಾಡಿ ಕೊಡುತ್ತಿದ್ದರು. ಆಸೆಪಟ್ಟು ತಿಂದಿದ್ದು ಯಾವುದೂ ದಕ್ಕುತ್ತಿರಲಿಲ್ಲ, ವಾಂತಿಯಾಗುತ್ತಿತ್ತು. ಅವಳ ಬಯಕೆ ಸಂಕಟ ನೋಡಿದ್ರೆ ಗಂಡು ಮಗುವೇ ಆಗೋದು ಅನ್ಸುತ್ತೆ ಎಂದು ಜಲಜಾ ಅವರು ತಮ್ಮ ಸೊಸೆಯ ಬಳಿ ಹೇಳಿಕೊಳ್ಳುತ್ತಿದ್ದರು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.